ಗಣಪತಿ ಸೇವಾ ಸಮಿತಿ ವತಿಯಿಂದ ನಗರದ ಗಣಪತಿ ಪೆಂಡಲ್ನಲ್ಲಿ ಪ್ರತಿಷ್ಠಾಪಿಸಲಾಗಿರುವ ವಿಘ್ನ ವಿನಾಯಕನಿಗೆ ಇಂದು ಶಾಸಕ ಸ್ವರೂಪ್ ಪ್ರಕಾಶ್ ಕುಟುಂಬ ಸಮೇತ ಆಗಮಿಸಿ ವಿಶೇಷ ಪೂಜೆಯನ್ನ ಸಲ್ಲಿಸಿದರು.
Hassan ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಶ್ರೀ ಜನಪ್ರಿಯರ ಶಾಸಕರಾಗಿದ್ದ ಅವರ ತಂದೆಯಂತೆಯೇ ಜನಪ್ರಿಯ ಶಾಸಕರಾಗಿರುವ ಶ್ರೀ ಸ್ವರೂಪ್ ಪ್ರಕಾಶ್ರವರಿಗೆ ಎಲ್ಲರ ಈ Hassan ನಗರದ ಎಲ್ಲರ ಪ್ರಜೆಯಾಗಿ ಈ ಪುಷ್ಪಮಾಲಿಕೆಯನ್ನು ಅರ್ಪಿಸ್ತಾ ಇದ್ದೀವಿ. ಶತಮಾನಂ ಭವತಿ ಸತ ಅಲ್ಲ ತಮಗೆ ಹಾಕಿ.
ತಾಯಿ ಲಲಿತಾ ಪ್ರಕಾಶ್, ಪತ್ನಿ ಶ್ವೇತಾ ಸ್ವರೂಪ್ ಪ್ರಕಾಶ್ ಅವರೊಂದಿಗೆ ಪೂಜೆ ಸಲ್ಲಿಸಿದ ಬಳಿಕ ನೆರೆದಿದ್ದ ಭಕ್ತರಿಗೆ ಶಾಸಕ ಸ್ವರೂಪ್ ಪ್ರಕಾಶ್ ವಿನಿಯೋಗ ಮಾಡಿ ಮಾತನಾಡಿದ ಅವರು, ಪ್ರತಿ ವರ್ಷದಂತೆ ಈ ವರ್ಷವೂ ಗಣಪತಿ ಪೂಜೆಗೆ ಇಂದು ನನಗೆ ಅವಕಾಶ ಕಲ್ಪಿಸಿಕೊಡಲಾಗಿತ್ತು. ಅದರಂತೆ ಇಂದು ಪೂಜೆ ಸಲ್ಲಿಸಿದ್ದೇನೆ. ನಮ್ಮ ಪಕ್ಷದ ಮುಖಂಡರು ಹಾಗೂ ಸ್ನೇಹಿತರು, ಹಿತೈಷಿಗಳು ಎಲ್ಲರ ಸಮ್ಮುಖದಲ್ಲಿ ಪೂಜೆ ನಡೆದಿದ್ದು, ಎಲ್ಲರೂ ವಿಘ್ನ ವಿನಾಯಕನ ಕೃಪೆಗೆ ಪಾತ್ರರಾಗಿದ್ದೇವೆ ಎಂದರು. ತಮ್ಮ ತಂದೆಯವರ ಕಾಲದಿಂದಲೂ ಗಣಪತಿ ಸೇವಾ ಸಮಿತಿ ವತಿಯಿಂದ ಆಯೋಜಿಸಿರುವ ಗಣಪತಿ ಉತ್ಸವದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮ ನಡೆಸಿಕೊಂಡು ಬಂದಿದ್ದೇವೆ. ಅದರಂತೆ ಈ ವರ್ಷವೂ ಕೂಡ ತಮ್ಮ ಕುಟುಂಬ ಸಮೇತರಾಗಿ ಪೂಜೆ ಸಲ್ಲಿಸಿದ್ದೇವೆ ಎಂದರು. ಇದೇ ತಿಂಗಳ 28ರಂದು ಗಣಪತಿ ವಿಸರ್ಜನಾ ಕಾರ್ಯಕ್ರಮ ನಡೆಯಲಿದ್ದು, ಆಕರ್ಷಕ ಮೆರವಣಿಗೆ ಜೊತೆಗೆ ಗೌರಿ ಗಣೇಶ ಮೂರ್ತಿಯನ್ನ ವಿಸರ್ಜನೆ ಮಾಡಲಾಗುವುದು. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಸ್ವಯಂ ಪ್ರೇರಿತರಾಗಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಎಂದು ಮನವಿಯನ್ನ ಮಾಡಿದರು.
ವಿಶೇಷವಾಗಿ ಗಣಪತಿ ಪೆಂಡಾಲ್ ಅಂತಲೇ ಹೆಸರುವಾಸಿಯಾಗಿರುವಂಥ ನಮ್ಮ ಇತಿಹಾಸ ಉಳ್ಳಂತಹ ಗಣಪತಿ ಪೆಂಡಾಲ್ನ ತಮಗೆಲ್ಲರಿಗೂ ಗೊತ್ತಿದೆ. ಇವತ್ತು ಈ ವರ್ಷ 70ನೇ ವರ್ಷದ ಗೌರಿ ಗಣೇಶ ಹಬ್ಬನ ನಾವು ಆಚರಣೆ ಮಾಡ್ತಾಯಿದ್ದೀವಿ. ಭಾಳ ಇತಿಹಾಸ ನಮ್ಮ ಗಣಪತಿ ಪೆಂಡಾಲ್ ಅಂತ ಒಂದು ಗಣೇಶನ ಕೂರಿಸುವಂಥದ್ದು. ಯಾಕಂದರೆ ನಾವು ಕೂಡ ಇನ್ನು ಹುಟ್ಟಿರಲಿಲ್ಲ, ಆಗಿನ ಕಾಲದಿಂದಲೂ ಕೂಡ ಭಾಳಷ್ಟು ಇತಿಹಾಸ ನಮ್ಮ ತಂದೆಯವರು ಮತ್ತು ನಮ್ಮ ಚನ್ನವೀರಪ್ಪ ಅವರು ಇರ್ಬೋದು ಮತ್ತು ಹಿರಿಯರು ಎಲ್ಲ ಶ್ರೀಕಂಠವರು ಎಲ್ಲರೂ ಕೂಡ ಹಿಂದಿನಿಂದಲೂ ಕೂಡ ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಬರ್ತಾ ಇದ್ದಾರೆ. ಇವತ್ತು ಏನು ಈ ತಿಂಗಳು 7ನೇ ತಾರೀಕು ಗಣಪತಿ ಅಂತ ಒಂದು ಪ್ರತಿಷ್ಠಾಪನೆಯನ್ನು ಮಾಡಿ 28ನೇ ತಾರೀಕು ಭಾಳ ವಿಜೃಂಭಣೆಯಿಂದ ಮೆರವಣಿಗೆ ಮುಖಾಂತರ 28ನೇ ತಾರೀಕು ವಿಸರ್ಜನೆಯನ್ನು ಮಾಡ್ತಾ ಇದೀವಿ. ತಾವು ಕೂಡ ಎಲ್ಲ ಮಾಧ್ಯಮ ಮಿತ್ರರು ಬಂದು ಸಹಕರಿಸಬೇಕು ಅಂತ ಕೋರ್ತಾ, ಈ ಹಿಂದಿನಿಂದಲೂ ಕೂಡ ನಮ್ಮ ತಂದೆಯವರಿದ್ದಂಥ ಕಾಲದಿಂದಲೂ ಕೂಡ ನಾವು ಗಣಪತಿ ಹಬ್ಬದ ಒಂದು ವಿಶೇಷವಾಗಿ ಒಂದು ನಮ್ಮ ಕುಟುಂಬದಿಂದ ಒಂದು ಪೂಜೆನ ಇಟ್ಕೊಂಡಿದ್ವಿ. ಅದೇ ಇವತ್ತು ಕೂಡ ನಮ್ಮ ಕುಟುಂಬಸ್ಥರೆಲ್ಲ ಸೇರಿ ಇವತ್ತು ಗೌರಿ ಗಣೇಶನ ಒಂದು ಪೂಜೆಯನ್ನು ಮಾಡಿಸಿ ಸಾರ್ವಜನಿಕರು ಕೂಡ ಅವನ್ನ ಏನು ಅನ್ನೋ ದಾಸೋಹನ ಇಟ್ಕೊಂಡು ಇವತ್ತೆಲ್ಲ ತಮ್ಮಗಳು, ನಮ್ಮ ಎಲ್ಲ ಸ್ನೇಹಿತರು, ನಮ್ಮ ತಂದೆ ಹಿತೈಷಿಗಳು ಎಲ್ಲರೂ ಕೂಡ ಸೇರಿ ಇವತ್ತು ಆಚರಣೆನ ಮಾಡ್ತಾ ಇದ್ದೀವಿ. ತಾವು ಕೂಡ 28ನೇ ತಾರೀಕು ನಮ್ಮ ಮಾಧ್ಯಮದ ಕೂಡ ನಮ್ಮ ಮೆರವಣಿಗೆಗೆ ತಾವು ಕೂಡ ಸಹಕರಿಸಬೇಕು, ತಾವು ಕೂಡ ಇರಬೇಕು ಅಂತ ಮನವಿಯನ್ನು ಮಾಡ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ಚಂದ್ರೇಗೌಡ ಹಾಗೂ ಇತರ ಸದಸ್ಯರು ಹಾಗೂ ಜೆಡಿಎಸ್ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು.